ನಿನ್ನ ಹತ್ರ ನೆಗೋಷಿಯೇಟ್ ಮಾಡೋಕೆ ನಾನ್ ಫೋನ್ ಮಾಡಿಲ್ಲ. ನಿನಗೆ ನಾನೆಲ್ಲ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಆದ್ರೆ ಮುಂದೆ ಏನಾಗುತ್ತೆ ಅಂತ ನಿನಗಿನ್ನೂ ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ. ನೀನು ಕರುಣಾಕರನ್ನ ಮದ್ವೆ ಆಗ್ತೀಯೋ ಇಲ್ವೋ ಸರಿಯಾಗಿ ಯೋಚನೆ ಮಾಡಿ ಹೇಳು. ಇಲ್ಲ ಅಂದ್ರೆ ಆರ್ಯಂಗೆ ಏನೇ ಆದ್ರೂ ನೀನೇ ರೆಸ್ಪಾನ್ಸಿಬಲ್ ಆಗ್ತೀಯಾ ಅಂದ್ರು ಕೋಪದಲ್ಲಿ. ಲೈಫಲ್ಲಿ ಒಂದಾದ್ಮೇಲೊಂದು ಕಷ್ಟಗಳು ಬಂದ್ಮೇಲೆ ಇಂಚರ ಸ್ವಲ್ಪ ವೀಕ್ ಆಗಿದ್ಲು. ಅವಳ ಅಪ್ಪ ರಂಗನಾಥ್ ಕೊಡ್ತಿದ್ದ ಥ್ರೆಟ್ಸಿಂದ ಅವಳಿಗೆ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು. ಆದ್ರೆ ಆರ್ಯ ಹೇಗ್ ಅವಳ ಜೊತೆ ಗಟ್ಟಿಯಾಗಿ ನಿಂತಿದ್ನೋ ಇಂಚರಾಗೆ ಅದೇ ದೊಡ್ಡ ಸ್ಟ್ರೆಂತ್ ಆಗಿತ್ತು. ಆರ್ಯನ್ಗೋಸ್ಕರ ಯಾರ್ ಜೊತೆನಾದ್ರೂ ಫೈಟ್ ಮಾಡೋಕೆ ರೆಡಿಯಾಗಿದ್ಲು. ಮುಂಚೆ ಒಂದ್ಸಲ ಇಂಚರ ತನ್ ಸೋಲೊಪ್ಕೊಂಡು ಎಲ್ಲರಿಂದ ದೂರ ಹೋಗಿದ್ಲು. ಆದ್ರೆ ಈಗ ಅವಳು ಆರ್ಯಂಗೆ ಅಂತ ಅಲ್ಲೇ ಇರೋದಕ್ಕೆ ಡಿಸೈಡ್ ಮಾಡಿದ್ಲು. ಅವಳಿಗೆ ಆರ್ಯ ಅವನ್ ಮನಸ್ಸಲ್ಲಿ ಯಾವುದೇ ಥರ ಭಯ ಇಟ್ಕೋಬಾರ್ದು ಅಂತ ಅನ್ಕೊಂಡಿದ್ಲು. ಆರ್ಯ ಕೊಡ್ತಿದ್ದ ಧೈರ್ಯ ಮತ್ತೆ ಸಪೋರ್ಟ್ ನೋಡಿ ಅವಳು ಯಾವುದೇ ಚಾಲೆಂಜಿಗೆ ರೆಡಿಯಾಗಿದ್ಲು. ಆ ರಾತ್ರಿ ಅವಳಿಗೆ ಸರಿಯಾಗಿ ನಿದ್ದೆ ಬರ್ಲಿಲ್ಲ. ಆದ್ರೆ ಆರ್ಯನ್ ನೋಡಿ ನೆಕ್ಸ್ಟ್ ಡೇಗೆ ಅವಳು ಸಿದ್ಧ ಆದ್ಲು. ಇನ್ನೊಂದ್ ಕಡೆ ಇಂಚರ ಕೊಟ್ಟಿದ್ ಉತ್ತರದಿಂದ ರಂಗನಾಥ್ ಅವ್ರ ನೆಕ್ಸ್ಟ್ ಸ್ಟೆಪ್ ತಗೋಬೇಕಾಯ್ತು. ಇಷ್ಟು ದಿನ ಇಂಚರಾಗೆ ಬರೀ ಬ್ಲ್ಯಾಕ್ ಮೇಲ್ ಮಾಡ್ತಾ ಕರುಣಾಕರನ್ ಅವ್ರನ್ನ ಮದ್ವೆ ಆಗೋಕೆ ಹೇಳ್ತಿದ್ರು. ಅವಳ ಉತ್ತರಕ್ಕೂ ಕಾಯ್ತಾ ಇದ್ರು. ಆದ್ರೆ ಯಾವಾಗ ದೀಪಿಕಾ ಇಂಚರ ಬಗ್ಗೆ ಚುಚ್ಚಿ ಮಾತಾಡಿದ್ಲೋ ಮತ್ತೆ ದೀಪಿಕಾನ ಈ ಸ್ಥಿತಿಲಿ ನೋಡಿದ್ರೋ ಅದು ರಂಗನಾಥ್ ಕೋಪಕ್ಕೆ ತುಪ್ಪ ಸುರ್ದಂಗಾಯ್ತು. ಅವ್ರ ಪೇಷನ್ಸು ಕಳ್ಕೊತಿದ್ರು. ರಂಗನಾಥ್ಗೆ ಅವ್ರ ಬಿಸ್ನೆಸ್ ಎಷ್ಟು ಇಂಪಾರ್ಟೆಂಟ್ ಇದೆಯೋ ಅಷ್ಟೇ ಇಂಪಾರ್ಟೆಂಟ್ ದೀಪಿಕಾ ಹ್ಯಾಪಿನೆಸ್ ಕೂಡ. ದೀಪಿಕಾ ಮತ್ತೆ ಮಯೂರ್ ಮಧ್ಯೆ ಇಂಚರ ಯಾವುದೇ ರೀತಿ ಬಿರುಕ್ ತರದೇ ಇರ್ಲಿ ಅಂತಾನೆ ಕರುಣಾಕರನ್ ಜೊತೆ ಮದುವೆಗೆ ಒಪ್ಸೋಕೆ ಟ್ರೈ ಮಾಡ್ತಿದ್ರು. ಆದ್ರೆ ಇಂಚರ ಒಪ್ತಾ ಇರ್ಲಿಲ್ಲ. ರಂಗನಾಥ್ಗೆ ಈಗ ಯಾವುದೇ ಆಪ್ಷನ್ ಇಲ್ದೆ ಇಷ್ಟು ದಿನ ಅವ್ರು ಏನ್ ಮಾಡ್ತೀನಿ ಅಂತ ಹೆದರ್ಸ್ತಿದ್ರೋ ಅದನ್ನೇ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ರು. ಪ್ರತಿದಿನದ ಥರ ಮಾರನೇ ದಿನಾನೂ ಇಂಚರ ಮತ್ತೆ ಆರ್ಯ ಇಬ್ರೂ ರೆಡಿಯಾದ್ರು. ಇಷ್ಟೆಲ್ಲ ಆಗ್ತಿದ್ರೂ ಇಂಚರಾಗೆ ಆರ್ಯ ಅವ್ನ್ ಸ್ಕೂಲ್ ಮಿಸ್ ಮಾಡ್ಕೊಳ್ಳೋದು ಇಷ್ಟ ಇರ್ಲಿಲ್ಲ. ಅವನನ್ನ ಸೇಫ್ ಆಗಿಡ್ಬೇಕು ಮತ್ತೆ ಆಗ್ತಿದ್ದ ವಿಷಯಗಳಿಂದ ಅವನಿಗೆ ಎಫೆಕ್ಟ್ ಆಗದೆ ಹುಷಾರಾಗ್ ನೋಡ್ಕೋಬೇಕು ಅನ್ನೋದು ಒಂದೇ ಅವಳ ಗುರಿಯಾಗಿತ್ತು. ಆರ್ಯನ್ನ ಸ್ಕೂಲಿಗ್ ಡ್ರಾಪ್ ಮಾಡಿ ಇಂಚರ ಇನ್ನೇನು ಆಫೀಸ್ಗೆ ಹೊರಡ್ಬೇಕು, ಅವಳಿಗೆ ಸಂಗಮ್ಮಿಂದ ಫೋನ್ ಬಂತು. ಫೋನ್ ತೆಗೆದ ತಕ್ಷಣ ಹಲೋ ಅಂತ ಇಂಚರ ಅಂದ್ಲು. ಅವಳಿಗೆ ಸಂಗಮ್ ಏನ್ ಹೇಳೋಕ್ ಹೊರಟಿದಾನೆ ಅಂತಾನೂ ಗೊತ್ತಿತ್ತು. ಏನಾದ್ರೂ ಯೋಚನೆ ಮಾಡಿದ್ಯಾ? ಸಂಗಮ್ ಸ್ಟ್ರೇಟ್ ಆಗಿ ಪಾಯಿಂಟ್ಗೆ ಬಂದ. ಹ್ಮ್, ನಾನು ಡಿಸೈಡ್ ಮಾಡ್ದೆ, ನಾನೇ ಎಲ್ಲ ಹ್ಯಾಂಡಲ್ ಮಾಡ್ತೀನಿ. ನೀವು ಹೆಲ್ಪ್ ಮಾಡ್ತೀನಿ ಅಂದಿದ್ದಕ್ಕೆ thanks. ಆದ್ರೆ ನನ್ ಮಗನ್ನ ನಾನೇ ನೋಡ್ಕೊಳ್ತೀನಿ ಅಂದ್ಲು. ಸಂಗಮ್ಗೆ ಈ ಉತ್ತರ ಬರುತ್ತೆ ಅಂತ ಗೊತ್ತಿತ್ತು. ಅವನು ಅವಳನ್ನ ನಿಧಾನವಾಗಿ ಇಂಚರಾಗೆ ಅರ್ಥ ಮಾಡ್ಸೋಕೆ ಶುರು ಮಾಡ್ದ.
ಇಂಚರ, ಯಾವುದೇ ಈಗೋಯಿಂದ ನೀನು ಡಿಸಿಷನ್ ತಗೊಂಡು ಆಮೇಲೆ ರಿಗ್ರೆಟ್ ಮಾಡ್ಬೇಡ. ನನಗ್ ಗೊತ್ತು ನಿನಗೆ ಯಾವುದೇ ಥರದ ಫೇವರ್ಸ್ ಇಷ್ಟ ಆಗಲ್ಲ ಅಂತ. ಇದನ್ನ ಫೇವರ್ ಅಂತ ತಿಳ್ಕೋಬೇಡ. ನಾನ್ ಹೇಳ್ತಿರೋದು ಆರ್ಯನ್ ಒಳ್ಳೇದಕ್ಕೆ ಅಂತ ತುಂಬಾ ಕಾಮ್ ಆಗಿ ಅವಳಿಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದ. ಈ ಕಡೆ ದೀಪಿಕಾಗೆ ಅವಳ ಅಪ್ಪನ್ ಮೇಲೆ ತುಂಬಾ ನಂಬಿಕೆ ಇತ್ತು. ಮನೇಲಿ ಇಷ್ಟೆಲ್ಲ ಡ್ರಾಮಾ ಆದ್ಮೇಲೆ ಅವಳ ಅಪ್ಪ ಸುಮ್ನೆ ಕೂರ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. ದೀಪಿಕಾ ಮಯೂರ್ ಜೊತೆ ನಾರ್ಮಲ್ ಆಗೇ ಇದ್ಲು. ಇಬ್ರು ನೆನ್ನೆ ನಡ್ದಿದ್ರ ಬಗ್ಗೆ ಏನೂ ಮಾತಾಡ್ಲಿಲ್ಲ. ಮಯೂರ್ ಇಂಚರಾನ ಮೀಟ್ ಮಾಡ್ದೇ ಇರ್ಬೇಕು ಅಂದ್ರೆ ಎರಡೇ ದಾರಿ ಇರೋದು ಅಂತ ಅವಳಿಗ್ ಗೊತ್ತಿತ್ತು. ಒಂದು ಯಾವಾಗ್ಲೂ ಮಯೂರ್ ಜೊತೆಗೇ ಇರೋದು, ಇನ್ನೊಂದು ಇಂಚರಾನ ಅವನಿಂದ ದೂರ ಇಡೋದು. ಬೇಬಿ, are you okay? ಯಾಕಿಷ್ಟೊಂದ್ ಸಿಟ್ ಮಾಡ್ಕೊಂಡಿದ್ಯಾ ಅಂತ ದೀಪಿಕಾ ಮಯೂರ್ ಇದ್ದಿದ್ ಮೂಡ್ ನೋಡ್ಕೊಂಡು ಅಡ್ವಾಂಟೇಜ್ ತಗೊಳ್ಳೋಕೆ ಟ್ರೈ ಮಾಡಿದ್ಲು. ಹ್ಮ್, ಎಲ್ಲ okay, I am perfectly fine, ನನಗೇನಾಗತ್ತೆ ಅಂತ ಹೇಳ್ತಾ ನ್ಯಾಪ್ಕಿನ್ನಲ್ಲಿ ಅವನ್ ಕೈ ಒರೆಸ್ಕೊಂಡು ಎದ್ದ. ಸರಿ, ನಾನೀಗ ಆಫೀಸಿಗೆ ಹೊರಡ್ತೀನಿ, ಸಂಜೆ ಸಿಗೋಣ ಅಂತ ಹೇಳ್ತಾ ದೀಪಿಕಾನ ಹಗ್ ಮಾಡ್ದ. ದೀಪಿಕಾಗೆ ಇದನ್ನ ನಂಬೋಕೆ ಆಗ್ತಿರ್ಲಿಲ್ಲ. ಒಂದ್ ರಾತ್ರಿಲಿ ಮಯೂರ್ ಇಷ್ಟೊಂದು ಚೇಂಜ್ ಆಗ್ತಾನೆ ಅಂತ ಅವಳು ಅನ್ಕೊಂಡಿರ್ಲಿಲ್ಲ. ಅವನನ್ನ ಹಗ್ ಮಾಡ್ತಾ, ಅಲ್ಲ ಏನಿದು, ನಾನ್ ನಿನ್ನೆ ಹೇಳಿದ್ದೆಲ್ಲ ಮಯೂರ್ ಮೇಲೆ ಇಷ್ಟು ಬೇಗ ಎಫೆಕ್ಟ್ ಆಗುತ್ತೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ. ನೋಡುದ್ಯಾ ಇಂಚರ, ಅಪ್ಪ ನಿಂಗ್ ಮದ್ವೆ ಮಾಡೋಕ್ ಹೊರಟಿದ್ದಾರೆ, ಆದ್ರೆ ಆಗ್ಲೇ ಮಯೂರ್ ನನ್ ಹತ್ರ ಬಂದಾಯ್ತು. ಕಾರಣ ಏನೇ ಇರ್ಲಿ, ಮಯೂರ್ ಇಂಚರಾನ ಹೇಟ್ ಮಾಡೋದಕ್ಕಿಂತ ಜಾಸ್ತಿ ನನ್ನನ್ ಇಷ್ಟಪಡ್ತಾನೆ, ಅದು ನನಗಿಂಪಾರ್ಟೆಂಟ್ ಅಂತ ಮನಸ್ಸಲ್ಲೇ ಅನ್ಕೊಂಡ್ಲು. ದೀಪಿಕಾ ಮನೆಗ್ ಬಂದಿದ್ ತಕ್ಷಣ ಅವಳ ಅಪ್ಪನ್ ಹತ್ರ ಮುಂದಿನ ಪ್ಲಾನ್ಸ್ನೆಲ್ಲ ಕೇಳಿದ್ಲು. ರಂಗನಾಥ್ ಮಾಡಿರೋ ಪ್ಲಾನ್ ಕೇಳಿ ಅವಳಿಗೆ ಸ್ವಲ್ಪ ಸಮಾಧಾನ ಆಯ್ತು. ಮತ್ತೊಂದ್ ಕಡೆ ಆಫೀಸಲ್ಲೂ ಇಂಚರ ಮನಸ್ಫೂರ್ತಿ ಗೊಂದಲಗಳು ಓಡಾಡ್ತಾ ಇದ್ವು. ಇಂಚರ ಕಷ್ಟಪಟ್ಟು ಫೋಕಸ್ ಇಟ್ಕೊಂಡು ಕೆಲ್ಸ ಮಾಡೋಕೆ ಟ್ರೈ ಮಾಡ್ತಿದ್ಲು. ತುಂಬಾ ಲೇ ಆಫ್ಸ್ ಆಗ್ತಿರೋದ್ರಿಂದ ಅವಳು ಚೆನ್ನಾಗ್ ಕೆಲ್ಸ ಮಾಡ್ಬೇಕಾಗಿತ್ತು. ಆರ್ಯನ್ ಫ್ಯೂಚರ್ಗೋಸ್ಕರ ಲಾಯರ್ಸ್ನ ಮೀಟ್ ಮಾಡೋದಕ್ಕೋಸ್ಕರ ಅವಳಿಗೆ ಹಣ ಬೇಕಿತ್ತು. ಅದ್ರಿಂದ ಈ ಜಾಬ್ ಅವಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಲಂಚ್ ಬ್ರೇಕ್ ಆಗಿದ ತಕ್ಷಣ ಇಂಚರಾಗೆ ಸಂಗಮ್ಮಿಂದ ಕಾಲ್ ಬಂತು. ಅವಳು ಅವನ ಹತ್ರ ಮಾತಾಡಿ ಅಲ್ಲಿಂದ ಡೈರೆಕ್ಟ್ ಆಗಿ ಕೆಫೆಗೆ ಹೊರಟ್ಲು. ಸಂಗಮ್ ಆಗ್ಲೇ ಕೆಫೆಲಿ ಕಾಯ್ತಾ ಇದ್ದ. ಅವನು ನಿನ್ನೆ ಯಾವ ಕ್ಯಾಬಿನ್ನಲ್ಲಿ ಕೂತಿದ್ನೋ ಅದೇ ಕ್ಯಾಬಿನ್ನಲ್ಲಿ ಇವತ್ತು ವೇಟ್ ಮಾಡ್ತಿದ್ದ. ಇಂಚರ ಬಂದಿದ್ ತಕ್ಷಣ ಫೋನ್ ನೋಡ್ತಿದ್ ಸಂಗಮ್ ಅವಳನ್ ನೋಡ್ದ. ಹೇಳಿ, ಯಾಕ್ ನನ್ನನ್ನ ಮೀಟ್ ಮಾಡ್ಬೇಕು ಅಂತ ಹೇಳಿದ್ರಿ?
ನನ್ ಡಿಸಿಷನ್ ಏನು ಅಂತ ನಿಮಗ್ ಚೆನ್ನಾಗ್ ಎಕ್ಸ್ಪ್ಲೇನ್ ಮಾಡಿದ್ದೆ ಅಲ್ವಾ ಅಂತ ಹೇಳ್ತಾ ಇಂಚರ ಕೂತ್ಕೊಂಡ್ಲು. ನೀನ್ ಬಂದಿದ್ದಕ್ಕೆ thanks, Sangam ಹೇಳ್ದ. No need for that. ನೀನು ಆರ್ಯನ್ ಬಗ್ಗೆ ಮಾತಾಡ್ಬೇಕು ಅಂತ ಹೇಳ್ದೆ, ಅದಕ್ಕೆ ಬಂದೆ ಅಷ್ಟೆ, ಇಂಚರ ನೀರ್ ಕುಡಿತಾ ಹೇಳಿದ್ಲು. ಇಂಚರ, ನನಗ್ ಗೊತ್ತು ನಿನಗೆ ನನ್ನಿಂದ ಯಾವುದೇ ಥರದ ಫೇವರ್ಸ್ ತಗೊಳ್ಳೋಕೆ ಇಷ್ಟ ಇಲ್ಲ ಅಂತ. ಆದ್ರೆ ಇದು ನಮ್ ಬಗ್ಗೆ ಅಲ್ಲ. ನಮ್ಮಿಬ್ರ ಜಗಳದಿಂದ, ಈಗೋಯಿಂದ ಆರ್ಯ ಸಫರ್ ಮಾಡೋದ್ ಬೇಡ ಅಂತ ಸಂಗಮ್ ಸಮಾಧಾನವಾಗಿ ಹೇಳ್ದ. ಸಂಗಮ್, ನನಗ್ ಗೊತ್ತು ನಾನು ಅವನಮ್ಮ. ಎಲ್ಲಿ ನನ್ನಿಂದ ಅವನ್ ಚೈಲ್ಡ್ಹುಡ್ ಹಾಳಾಗತ್ತೆ ಅಂತ ಎಲ್ರಿಗಿಂತ ಜಾಸ್ತಿ ನನಗೆ ಆ ಭಯ ಇದೆ. ಅದಾಗೋಕ್ ನಾನ್ ಬಿಡಲ್ಲ ಅಂತ ಇಂಚರ ನೋವಲ್ ಹೇಳಿದ್ಲು. ನಾನಿಲ್ಲಿಗ್ ಬರೋ ಮುಂಚೆನೂ ನಾನೇ ಅವನನ್ನ ನೋಡ್ಕೊಳ್ತಿದ್ದೆ. ಇನ್ ಮುಂದೆನೂ ನಾನೇ ನೋಡ್ಕೊಳ್ತೀನಿ. ನೀವ್ ಹೆಲ್ಪ್ ಮಾಡ್ತೀನಿ ಅಂದಿದ್ದಕ್ಕೆ ತುಂಬಾ thanks. ಲಾಯರ್ಸ್ನ ಮೀಟ್ ಮಾಡು ಅಂತ ಹೇಳಿದ ಐಡಿಯಾ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಾನು ಲಾಯರ್ನ ಮೀಟ್ ಮಾಡ್ತೀನಿ, ಬಟ್ ಒಬ್ಳೆ. ನಾನು ಒಂದಷ್ಟ್ ಕಡೆ ವಿಚಾರಿಸಿದೀನಿ. ನಾನು ಒಳ್ಳೆ ಲಾಯರ್ಸ್ನ ಮೀಟ್ ಮಾಡ್ತೀನಿ ಫಾರ್ ಶ್ಯೂರ್ ಅಂತ ಇಂಚರ ಸಂಗಮ್ಗೆ ಹೇಳಿದ್ಲು. ನಿಂಗ್ ಯಾಕೆ ಅರ್ಥ ಆಗ್ತಿಲ್ಲ ಇಂಚರ? ನಾನು ನಿನ್ನಿಂದ ಯಾವುದೇ ಜವಾಬ್ದಾರಿನ ಕಿತ್ಕೊಳ್ತಿಲ್ಲ. ನನಗ್ ಗೊತ್ತು ನಮ್ಮಿಬ್ಬರ ಮಧ್ಯೆ ಆಗಿರೋ ಜಗಳದಿಂದ ನಿನಗೆ ನನ್ನಿಂದ ಫೇವರ್ಸ್ ತಗೊಳ್ಳೋಕೆ ಇಷ್ಟ ಇಲ್ಲ ಅಂತ. ಇದು ಒಂದ್ಸಲ ನಡ್ದಿದ್ ಎಲ್ಲದನ್ನೂ ಪಕ್ಕಕ್ಕಿಟ್ಟು ಆರ್ಯನ್ಗೋಸ್ಕರ ಯೋಚ್ನೆ ಮಾಡೋಣ. ನಮ್ಮಿಂದ ಆರ್ಯ ಯಾಕ್ ಸಫರ್ ಮಾಡ್ಬೇಕು? ಯೋಚ್ನೆ ಮಾಡು ಅಂತ ಸಂಗಮ್ ಮತ್ತೆ ಇಂಚರಾನ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ದ. ಈ ಸಲ ಮಾತ್ರ ಆರ್ಯನ್ನ ಬಿಟ್ಕೊಡೋಕೆ ಅವನಿಗೆ ಇಷ್ಟ ಇರ್ಲಿಲ್ಲ. ಅಕಸ್ಮಾತ್ ಎಲ್ಲಾದೂ ಅವನ್ ಕೈಲಿದ್ದಿದ್ರೆ ಅವ್ನ್ ಯಾರ್ನೂ ಕೇಳ್ತಾ ಇರ್ಲಿಲ್ಲ. ಅವನಿಗ್ ಸರಿ ಅನ್ಸಿದ್ದೇ ಮಾಡ್ತಿದ್ದ. ಆದ್ರೆ ಆರ್ಯ ಇವಾಗ ಇಂಚರ ರೆಸ್ಪಾನ್ಸಿಬಿಲಿಟಿ. ಈಗ ಯಾವುದೇ ಡಿಸಿಷನ್ ತಗೊಳ್ಬೇಕು ಅಂದ್ರೂ ಅವಳ ಒಪ್ಪಿಗೆ ತುಂಬಾ ಮುಖ್ಯ ಆಗಿತ್ತು.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.